Hello everyone, good morning, welcome to my YouTube channel. ಇವತ್ತೊಂದು ಮಿನಿ ವ್ಲಾಗ್ ಮಾಡಬೇಕು ಅನ್ನಿಸ್ತು. ಸೊ ಅದಕ್ಕೆ ಮಾರ್ನಿಂಗ್ ಫ್ರೆಶ್ ಅಪ್, ನಾನು ಮಾರ್ನಿಂಗ್ ರೂಟ್ಸ್ ಏನೇನು ತೊಗೋತೀನಿ ಅಂತ ಜಸ್ಟ್ ಒಂದು ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಒಂದು ಗ್ಲಾಸ್ ಬಿಸಿ ವಾಟರ್ ಕುಡಿದು ನಾನೇನೇನು ಫ್ರೆಶ್ ಫ್ರೆಶ್ ಆಗಿರುವ ಥಿಂಗ್ಸ್ನ ನಾನು ನನ್ನ ನಮ್ಮ ಬಾಡಿಗೆ ನಾನು ತೊಗೊಳ್ಳೋದನ್ನು ನಿಮ್ಗೆ ಜಸ್ಟ್ ಒಂದು ವ್ಲಾಗ್ ಮಾಡಿದ್ದೆ ಅಷ್ಟೇ. ಸೊ ನಾನು ಇದರಲ್ಲಿ ಆಲೋವೆರಾನ ಮಾರ್ನಿಂಗ್ ತಿಂತೀನಿ, ವೀಕ್ಲಿ ಒನ್ ಡೇ ತಿಂತೀನಿ. ಅದು ಸಿಪ್ಪೆ ಎಲ್ಲ ಇದು ಮಾಡಿ ವಾಶ್ ಮಾಡಿ, ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ ವಾಶ್ ಮಾಡಲಿಲ್ಲ ಅಂದರೆ. ಸ್ವಲ್ಪ ಏನು ಹೇಳ್ತಾರೆ, ಒಂದು ಐಸ್ ಕ್ಯೂಬ್ ಅಷ್ಟು ತೊಗೊಂಡು ಅದನ್ನು ತಿಂತೀನಿ. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟ್ ಒಂದು ಬಿಸಿ ನೀರು ಮಾಡಿದ್ನಲ್ಲ ಅದನ್ನು ಗ್ಲಾಸ್ನ ಇವಾಗ ತೊಗೋತೀನಿ. ಫಸ್ಟು ನೀರು ನೀರು ಬಿಸಿ ಮಾಡಿದ್ದೆ, ಅದಾದಮೇಲೆ ನಾನು ಫಸ್ಟು ಆಲೋವೆರಾ ತಿಂದು ನೆಕ್ಸ್ಟು ನೀರು ಕುಡಿದು ಮಾರ್ನಿಂಗು ಯೋಗ ಮಾಡೋಣ, ಒಂದು ಹತ್ತು ನಿಮಿಷ ಮೆಡಿಟೇಷನ್ ಮಾಡೋಣ ಅಂತ ಮೇಲೆ ಬಂದೆ. ಟೆರಸ್ ಮೇಲೆ ಫುಲ್ ಮಳೆ ನೋಡಿ, ವೆದರ್ ಏನು ಸಖತ್ತಾಗಿದೆ. ಸೊ ಹಾಗಾಗಿ ಮನೆ ಒಳಗಡೆನೆ ಒಂದು ಐದು ನಿಮಿಷ ಮೆಡಿಟೇಷನ್ ಮಾಡೋಣ ಅಂತ ಕೂತ್ಕೊಂಡೆ. ಅದಾದಮೇಲೆ ಮತ್ತೆ ರಿಟರ್ನ್ ನಾನು ಮಾರ್ನಿಂಗ್ ಮೆಡಿಶ್ ಮೆಡಿಟೇಷನ್ ಎಲ್ಲ ಆದಮೇಲೆ ಡ್ರ್ಯಾಗನ್ ಫ್ರೂಟ್ಸಲ್ಲಿ ಒಂದು ಜ್ಯೂಸ್ ಮಾಡೋಣ. ಮಾರ್ನಿಂಗ್ ಅಂದರೆ ವೀಕ್ಲಿ ಒನ್ ಡೇ ತೊಗೊತೀನಿ, ಡೈಲಿ ಇಲ್ಲ, ವೀಕ್ಲಿ ಒನ್ ಡೇ ಯಾವುದಾದ್ರು ಒಂದು ಫ್ರೂಟ್ಸ್ ಜ್ಯೂಸು. ನೆಕ್ಸ್ಟ್ ಇದು ಮೋಸ್ಟ್ ಇಂಪಾರ್ಟೆಂಟು, ಇದು ನಾನು ಬಿಸಿ ಮಾಡ್ಕೊತೀನಲ್ಲ ನೀರು, ಇದು ನೆಲದ ನಲ್ಲಿ ನಲ್ಲಿಕಾಯಿ ಗಿಡ ಅಂತಾರೆ. ತುಂಬ ಬೆನಿಫಿಟ್ಸ್ ಇದೆ ಇದರಲ್ಲಿ. ಸೊ ನಾನು ಯೂಟ್ಯೂಬಲ್ಲಿ ಇದೇ ಥರ ನೋಡಿಕೊಂಡು ನಮ್ಮನೆ ಸುತ್ತ ಇದೆ. ಸೊ ಹಾಗಾಗಿ ನಾನು ಬಿಸಿ ನೀರನ್ನ ಕಾಯಿಸ್ಕೊಂಡು ನೋಡಿ ಕಲರ್ ಚೇಂಜಸ್ ಆಗುತ್ತೆ ನೋಡಿ ಯಾವ ಥರ ಕಲರ್, ಇದು ತುಂಬ ಹೆಲ್ತಿಯಾಗಿರುತ್ತೆ, ಹೆಲ್ತಿ ಇದೆ. ಇನ್ನು ನಾನು ವರ್ಕಿಗೆ ಹೋಗಬೇಕು. ಸೊ ಹಂಗಾಗಿ ಕ್ಲಾಸು ಆಲ್ರೆಡಿ ಸ್ಟಾರ್ಟ್ ಆಗಿದೆ, ನಾವಿವಾಗ ಹೋಗಿ ಜಾಯಿನ್ ಆಗಬೇಕು. ಸೊ ಮತ್ತೆ ಸಿಗೋಣ next video. Thank you everyone, bye.